ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ಗಣೇಶ ಸುಖ ಸಂತೋಷ ಕರಳಿ ಅಂತ ಕೇಳ್ತಾ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ನಮ್ಮ ಚಾನಲ್ ಯಾರು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಾಗಿದೆ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ರೆಮಿಡಿ ತೊಗೊಂಬಂದಿದ್ದೀನಿ. ಏನಪ್ಪ ಅಂದರೆ, ಪ್ರತಿದಿನ ಹಣ ಬೇಕಾಗತ್ತೆ ನಿಮಗೆ. ಏನಕ್ಕಪ್ಪ ಅಂದರೆ, ಬೆಳಗ್ಗೆ ಎದ್ದರೆ ಹಣದಿಂದನೇ ಎಲ್ಲ ಜೀವನ. ಹಾಲು ಮಕ್ಕಳಿಗೆ ಹಾಲು ತರೋದ್ರಿಂದ ಇರ್ಬೋದು, ಮನೆಗೆ ದಿನಸಿ ತರೋದ್ರಿಂದ ಇರ್ಬೋದು, ಅಥವಾ ಮನೇಲಿ ಏನೇ ವಸ್ತುಗಳು ತರೋದಿದ್ರು ಕೂಡ ಹಣ ಇದ್ರೇನೆ ನಿಮ್ಮ ಜೀವನದಲ್ಲಿ ಜೀವನ ಮುಂದಕ್ಕೆ ಹೋಗುತ್ತೆ. ಹಾಗಾಗಿ ವಿಶೇಷವಾಗಿ ಈ ಹಣದ ಆಕರ್ಷಣೆಗೆ ನಾವು ಈ ಒಂದು ವಸ್ತುವಿನಿಂದ ಈ ಒಂದು ವಿಶೇಷವಾದ ಒಂದು ರೆಮಿಡಿ ಮಾಡ್ಕೊಂಡು ಲೈವ್ ಡೆಮೋ ಮೂಲಕ ಮಾಡ್ಕೊಳೋದ್ರಿಂದ ನೀವು ಹಣ ಒಂದು ಲಕ್ಷನ ಆಕರ್ಷಣೆ ಮಾಡ್ಬೋದು. ಅದು ಹೇಗಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತಾರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿದ್ದ ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಅದಕ್ಕಿಂತ ಮುಂಚೆ ಗಣಸಹಸ್ರ ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನು ಆ ಸುಖ ಸಮೃದ್ಧಿ ನೆಮ್ಮದಿಯಿಂದ ಇಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ರೆಮಿಡಿ ಏನಪ್ಪ ಅಂದರೆ, ನಾವು ಮಾಡುವಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದೇ ಆಗಿರುತ್ತೆ. ನಿಮ್ಗೆ ಯಾವುದೇ ರೀತಿಯ ಖರ್ಚಿರೋದಿಲ್ಲ. ಹಂಗಾಗಿ ವಿಶೇಷವಾಗಿ ನೀವೊಂದು ರೆಮಿಡಿನ ಮಾಡ್ಕೊಂಡು ಏನಪ್ಪ ಅಂದರೆ, ಶುಂಠಿ. ಶುಂಠಿ ಗೊತ್ತಿರುತ್ತೆ ನಿಮಗೆ. ಹೊರಗಡೆ ಟೀ ಕುಡಿಯೋಕೆ ಹೋಗಿರ್ತೀರಾ, ಇದಕ್ಕೆ ಹೋಗಿರ್ತೀರಾ, ಶುಂಠಿ ಟೀ ಕುಡಿತೀರಾ. ಶುಂಠಿ ಟೀ ಕುಡಿಯೋದ್ರಿಂದ ಮತ್ತು ಶುಂಠಿನ ತಿನ್ನೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮ್ ತುಂಬ ಆ್ಯಕ್ಟಿವ್ ಆಗುತ್ತೆ ಮತ್ತು ಹಸಿವು ಜಾಸ್ತಿ ಆಗುತ್ತೆ. ಈ ಥರ ಗೊತ್ತಾದ ಶುಂಠಿಯಿಂದ ವಿಶೇಷವಾಗಿ ನೀವು ಧನಾಕರ್ಷಣೆ ಮಾಡೋದು ಅದನ್ನು ಏನಂತ ಇವತ್ತು ವಿಶೇಷವಾಗಿ ಹೇಳ್ಕೊಡ್ತೀನಿ. ಏನು ಮಾಡಿ ಅಂದರೆ, ಒಂದು ಐದು ದಳ ಇರಬೇಕು ಅಂತ ಶುಂಠಿ ತೊಗೊಂಬನ್ನಿ. ಐದು ಕ ನೋಡಿ, ಐದು ಬೆರಳು ಥರ ಇರುತ್ತೆ ಶುಂಠಿ. ಅದನ್ನ ನೀವು ಮುರಿಬಾರ್ದು. ಮಾರ್ಕೆಟಿಂದ ತೊಗೊಂಬಂದು ನೀವು ಇದನ್ನ ಪ್ರತಿದಿನ ಮಾಡ್ಕೊಬೋದು, ಯಾವಾಗ ಬೇಕಾದ್ರೂ ಮಾಡ್ಕೊಬೋದು. ಶುಂಠಿನ ತೊಗೊಂಬಂದು ಮನೇಲಿ ಮನೇಲಿ ಇಟ್ಕೊಳ್ಳಿ. ಈ ಕ್ಯಾಲೆಂಡ್ರಲ್ಲಿ ಒಂದು ಒಳ್ಳೆ ಟೈಮಿಂಗ್ಸ್ ನೋಡಿ ಅದನ್ನೇನು ಮಾಡಿ ಅಂದರೆ, ನೀವು ನಿಮ್ಮ ಮನೆ ಹತ್ರ ಜಾಗ ಇದ್ದರೆ ಅಲ್ಲಿ ಮಾಡ್ಬೋದು, ಅಥವಾ ನೀವು ಮನೆ ಹತ್ರ ಜಾಗ ಇಲ್ಲ, ನಾವು ಅಪಾರ್ಟ್ಮೆಂಟಲ್ಲಿ ಇದ್ದೀವಿ ಅಂದರೆ ಒಂದು ಇದು ಪಾಟ್ ತಗೊಂಡು ಪಾಟಲ್ಲೆಲ್ಲ ರೆಡಿ ಮಾಡಿಕೊಂಡು ಆ ಶುಂಠಿ ಅದನ್ನ ಶುಂಠಿನ ಏನ್ ಮಾಡಿ ಅಂದ್ರೆ ನಿಮ್ಮ ಪಾಟಲ್ಲಿ ಅಥವಾ ಇದರಲ್ಲಿ ಉಣ್ಬೇಕಾದ್ರೆ ಪೂಜೆ ಮಾಡ್ಬಿಟ್ಟು ನಿಮ್ಮ ಸಂಕಲ್ಪ ಏನೇ ಇದ್ರು ಅದನ್ನ ಕೇಳ್ಕೊಂಡು ಅದನ್ನ ಉಣ್ಬಿಡಿ. ಶುಂಠಿ ನಿಮ್ಗೆ ಎಷ್ಟು ಬೇಗ ಅಷ್ಟು ಇದು ಮೊಳಕೆ ಹೊಡೆಯುತ್ತೋ ಅಷ್ಟು ಇದ್ರಲ್ಲಿ ನಿಮ್ಮೆಲ್ಲಾ ಸಮಸ್ಯೆಗಳು ಪರಿಹಾರ ಆಗಿ ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗುತ್ತೆ. ನೀವು ಏನೇ ಇದು ಕೋರಿಕೆ ಇದ್ರೂ ಕೂಡ ಅದನ್ನ ಕೇಳ್ಕೊಂಡು ಈ ತರ ಈ ವಿಶೇಷವಾದ ರೆಮಿಡಿನ ಮಾಡ್ಕೊಳ್ಳಿ. ಹಾಗಾಗಿ ಇನ್ನು ಹೆಚ್ಚು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ, ಮತ್ತೆ ಬೆಲ್ ಐಕನ್ ಒತ್ತೋದು ಮಾತ್ರ ಮರಿಬೇಡಿ. ಯಾಕಂದ್ರೆ ನೀವು ಆಲ್ ನೋಟಿಫಿಕೇಶನ್ ಬೆಲ್ ಐಕನ್ ಒತ್ತಿದ್ರೆ ನಮ್ಮ ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋಗಳನ್ನ ತಗೊಂಬರ್ತೀವಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ್.